ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ಪೂಜಾ ಮಾತಾಡ್ತಾ ಇದ್ದೀನಿ. ಸೊ ನಾವಿವತ್ತು ಹೊರಟಿರೋದು ಮೈಸೂರು ಕಡೆ. ಮೈಸೂರಲ್ಲಿ ಒಂದು ಎಂಗೇಜ್ಮೆಂಟು ಮತ್ತು ಮದುವೆ ಇತ್ತು. ಸೊ ಹಾಗಾಗಿ ನಾವು ಬೆಳಗಿನ ಜಾವನೇ ಬೇಗ ಬಿಟ್ವಿ. ಈ ದೇವಸ್ಥಾನ ಬಂದು ಮಾರುತಿ ಮಂದಿರ್ ವಿಜಯನಗರದಲ್ಲಿ ಇದೆ ನಿಮಗೆ. ಇಲ್ಲಿಂದ ನಾವು ನೆಕ್ಸ್ಟು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಆಂಜನೇಯ ದೇವಸ್ಥಾನ ತುಂಬ ಪವರ್ಫುಲ್ಲು. ನೀವು ಒಂದು ಸಲ ಹೋಗಬೇಕು ಅಂದರೆ ಶನಿವಾರ ಮಂಗಳವಾರ ಹೋಗಿ. ಆ ಥರ ಅಂತೇನಿಲ್ಲ, ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಅವಾಗ ಹೋಗಿ ಬನ್ನಿ. ತುಂಬ ಪವರ್ಫುಲ್ ಆಂಜನೇಯ ಇದು. ನಾವು ನೆಕ್ಸ್ಟ್ ಕೆಂಗೇರಿಗೆ ಕಡೆಯಿಂದ ಹೋಗ್ತಾ ಇದ್ದೀವಿ ಮೈಸೂರಿಗೆ. ಇದ್ರ ಜೊತೆಗೆ ನಮ್ಮ ಜೊತೆ ನಮ್ಮಮ್ಮ ಅವ್ರ ಅಣ್ಣನ ಮಗ ಗೋಪಿ ಅಂತ ಹೇಳ್ಬಿಟ್ಟು, ಗೋಪಿ ಮಾಮ ಅವರು ಅವ್ರ ಕಾರಲ್ಲಿ ಬರ್ತಾಯಿದ್ರು, ನಾವು ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಚಿಕ್ಕ ಟ್ರಿಪ್ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿಬಿಟ್ಟು ಮೈಸೂರಲ್ಲಿ ಒಂದು ಮೂರ್ನಾಲ್ಕು ಪ್ಲೇಸಸ್ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿ ಬೆಳಗಿನ ಜಾವನೇ ಬಿಟ್ವಿ. ಬೆಳಗಿನ ಜಾವ 6:30 ಅಷ್ಟೊತ್ತಿಗೆ ಬಿಟ್ಟಿದ್ದಕ್ಕೆ ನಾವು ಫಸ್ಟ್ಗೆ ಬೇಗ ಬಿಟ್ವಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಟಿಫನ್ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ ಬಂತು. ಹೋಟೆಲ್ ಹತ್ರ ನಿಲ್ಲಿಸ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಡಿಸ್ಕಸ್ ಮಾಡಿದ್ವಿ, ಏನು ಟಿಫನ್ ತಿನ್ನೋಣ ಏನು ಅಂತ. ಸೊ ಟಿಫನ್ ತಿನ್ನೋಕ್ಕೆ ಎಲ್ಲರೂ ಹೋಗ್ತಾಯಿದ್ದೀವಿ. ಹಂಗೆ ಸುಮ್ಮನೆ ಮಾತುಕತೆ ಮಾತಾಡಿಕೊಂಡು ನೆಕ್ಸ್ಟು ಈ ಹೋಟೆಲ್ಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಶಿವಸಾಗರ್ ಅಂತೇಳಿ ಕ್ಯಾಂಪಸ್ ಇಡ್ಲಿ ಹೋಟೆಲ್ಲು. ನಾವು ಇಡ್ಲಿ ಮತ್ತು ವಡೆ ತಿಂದ್ವಿ, ಇದ್ರ ಜೊತೆಗೆ ಟೀ ಕುಡಿದ್ವಿ. ನೆಕ್ಸ್ಟು ಇದು ಆದಮೇಲೆ ನಾವು ಮತ್ತು ನಮ್ಮ ಗೋಪಿ ಮಾಮ ಅಂತ ಹೇಳಿದ್ನಲ್ಲ, ಅವರು ನಮ್ಮ ಹಿಂದೆ ಫಾಲೋ ಮಾಡ್ಕೊಂಬರ್ತಾಯಿದ್ರು, ನಾವು ಅವ್ರ ಮುಂದೆ ಫಾಲೋ ಮಾಡ್ತಾಯಿದ್ವಿ. ಒಂಥರ ಚೆನ್ನಾಗಿತ್ತು. ಎಲ್ಲರೂ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ನೋಡಬೇಕು ಇಲ್ಲಿ ನೋಡಬೇಕು ಅಂತಾರೆ. ಬನ್ನಿರಿ ಕರ್ನಾಟಕಕ್ಕೆ ಒಂದು ಸಲ ನೋಡಿ. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ಲೇಸು, ಒಳ್ಳೊಳ್ಳೆ ಜಾಗ ತುಂಬ ಚೆನ್ನಾಗಿದೆ. ನಾವು ಇಡೀ ವರ್ಷ ದಿನಕ್ಕೆ ಒಂದೊಂದು ದೇವಸ್ಥಾನ ಅಂತ ತಿರುಗಿದ್ರೂ ಅಷ್ಟು ದೇವಸ್ಥಾನಗಳಿದ್ದಾವೆ. ಹೋದಷ್ಟು ನೋಡಿದಷ್ಟು ತುಂಬ ಖುಷಿಯಾಗತ್ತೆ. ನಮ್ಮ ಕರ್ನಾಟಕದಲ್ಲಿ ಇಷ್ಟೆಲ್ಲ ಚೆನ್ನಾಗಿದೆ ದೇವಸ್ಥಾನ. ನಾವು ಒಂದು ನೋಡ್ತಾಯಿದ್ರೆ ಇನ್ನೊಂದು ನೋಡಬೇಕು ನೋಡಬೇಕು ಅಂತ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ. ನಾವು ಕರ್ನಾಟಕದಲ್ಲಿ ಹುಟ್ಟಿ ನಾವು ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ. ಅಂದರೆ ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರೋ ಪ್ಲೇಸಸ್ ಎಲ್ಲ ಇದೆ. ನಾವು ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಲ್ವ, ಲೆಫ್ಟ್ ಸೈಡ್ ಬಂದ್ಬಿಟ್ಟು ನಮ್ಮ ಗೋಪಿ ಮಾಮ ಅವ್ರ ಕಾರು ಮುಂಚೆನೇ ಹೋಗ್ಬಿಟ್ರು. ಸೊ ಹಾಗಾಗಿ ನಾನು ಅವ್ರದ್ದು <laughs> ವೀಡಿಯೋ ಮಾಡಿಕೊಂಡೆ. ಅವರು ರೂಪ ಅಂತೇಳಿ ಗೋಪಿ ಮಾಮ ಅವರ ವೈಫು. ಸೊ ನೆಕ್ಸ್ಟು ನಾವು ಇವಾಗ ಜರ್ನಿ ಆಗ್ತಾಯಿದೆ. ಏನು ಅಂದರೆ ಮೈಸೂರಿಂದ ಬೆಂಗಳೂರಿಗೆ ಟ್ರಾಫಿಕ್ ಇರಲಿಲ್ಲ ಸದ್ಯಕ್ಕೆ ಅವತ್ತು.
ಹಂಗಾಗಿ ನಾವು ಆರಾಮಾಗಿ ಹೋದ್ವಿ. ಇವಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ದೇವಸ್ಥಾನಕ್ಕೆ ಹೋಗೋ ದಾರಿ ನೀವು ನೋಡ್ತಾ ಇರೋದು. ಬಟ್ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಸಿಟಿಗಿನ್ನ. ಬಟ್ ಸಿಟಿಯವರು ಹಳ್ಳಿ ವಾತಾವರಣ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟನೇ ಅನಿಸುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಇದು ಸಾಂಗ್ ಇದೆ, ಒಂದು ಸಾಂಗು, ಆಪ್ತ ಮಿತ್ರ ಸಾಂಗು. ಅದರಲ್ಲಿ ಪಟ ಪಟ ಗಾಳಿಪಟ ಅಂತ ಹೇಳ್ಬಿಟ್ಟು ಇಲ್ಲೇ ಶೂಟಿಂಗ್ ಮಾಡಿರೋದು. ಸೊ ನೀವು ಒಂದ್ಸಲ ಯಾವಾಗಾದರೂ ಆಪ್ತ ಮಿತ್ರ ಫಿಲಮ್ ನೋಡ್ಬೇಕಾದ್ರೆ ಆ ಸಾಂಗ್ ನೋಡಿ, ನಿಮಗೆ ನೆನಪಾಗುತ್ತೆ. ಇವಾಗ ಎಂಟ್ರಿ ಆದ್ವಿ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ದೇವಸ್ಥಾನ ಪಕ್ಕದಲ್ಲೇ ವಾಟರ್ ಫಾಲ್ಸ್ ಇದೆ. ಬಟ್ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಈ ವಾಟರ್ ಫಾಲ್ಸಲ್ಲಿ ದಯವಿಟ್ಟು ಫಸ್ಟ್ ಒಂದು ಮೆಟ್ಲು ಇಡಬೇಕಾದ್ರೆ ಯೋಚನೆ ಮಾಡಿ ಕಾಲಿಡಿ. ಯಾಕಂದರೆ ನಾವು ಲಾಸ್ಟ್ ಸ್ಟೆಪ್ಪಲ್ಲಿ ತುಂಬ ಜಾರಿಕೆ ಇತ್ತು, ತುಂಬ ಜನನೇ ಬಿದ್ದು ಎದ್ದಿದ್ದಾರೆ. ದಯವಿಟ್ಟು ನೀವು ಯಾರಾದರೂ ಯೂಟ್ಯೂಬಲ್ಲಿ ನೋಡ್ತಾ ಇರೋಂಥ ವೀಕ್ಷಕರಾಗಿದ್ದರೆ ಪ್ಲೀಸ್ ದಯವಿಟ್ಟು ಆ ಕಡೆ ಸೈಡ್ ಹೋದಾಗ ಹುಷಾರಾಗೆ ಕಾಲಿಡಿ. ಯಾಕಂದರೆ ಜಾರೋ ಚಾನ್ಸಸ್ ತುಂಬ ಇದೆ. ಮೆಟ್ಲು ಇಡ್ಬೇಕಾದ್ರೆ ಹುಷಾರಾಗಿರಿ, ಕಾಲು ಜಾರುತ್ತೆ ಇಲ್ಲಿ ಹೆಜ್ಜೆ ಇಡ್ಬೇಕಾದ್ರೆ. ಆಮೇಲೆ ದೇವ್ರಿಗೆ ಸೀರೆ ಮಡ್ಲಕ್ಕಿ ಕೊಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ದರ್ಶನಕ್ಕೆ ಹೋದ್ವಿ. ಸೊ ಅಲ್ಲಿ ವೀಡಿಯೋ ಮಾಡ್ತಾ ಇದ್ದ. ಆ ವೀಡಿಯೋ ಮಾಡ್ತಿರೋನು ಬಂದ್ಬಿಟ್ಟು ವಿಷ್ಣು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಶ್ರೀಜಿತ್ತು ಮತ್ತು ಎಲ್ಲರೂ ಕುತ್ಕೊಂಡು ಗ್ರೂಪಲ್ಲಿ ಫೋಟೋಸ್ ತೆಕ್ಕೊಂಡ್ವಿ. ನೆಕ್ಸ್ಟ್ ಪಯಣ ಬಂದ್ಬಿಟ್ಟು ನಾವು ಶ್ರೀರಂಗಪಟ್ಟಣ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಅಲ್ಲಿಗೆ ಶ್ರೀರಂಗಪಟ್ಟಣ ತುಂಬ ಹತ್ತಿರ ಇತ್ತು. ಸೊ ಹಾಗಾಗಿ ನಾವು ನಿಮಿಷಾಂಬ ದೇವಸ್ಥಾನದಿಂದ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನೀವು ನೋಡ್ತಾ ಇದ್ದೀರಾ, ಹಿಸ್ಟಾರಿಕಲ್ ಟೌನ್ ಅಂತ ಅದನ್ನು ನೋಡಿದ್ರೆ ಅನ್ಸುತ್ತೆ ಬೋರ್ಡು. ಇಲ್ಲಿ ದೇವಸ್ಥಾನಕ್ಕೆ ನಾವು ನೆಕ್ಸ್ಟು ಶ್ರೀರಂಗಪಟ್ಟಣಕ್ಕೆ ಎಂಟ್ರಿ ಆದ್ವಿ. ಬಟ್ ಅವತ್ತು ಏನಾಯಿತು ಅಂದರೆ, ಸಂಡೇ, ನಾವು ಬೆಳಿಗ್ಗೆ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ರಶ್ ಇರಲಿಲ್ಲ. ಬಟ್ ಶ್ರೀರಂಗಪಟ್ಟಣದಲ್ಲಂತೂ ತುಂಬ ರಶ್ ಇತ್ತು. ಹೆಂಗೋ ಹಂಗೋ ಹಿಂಗೋ ಹಾಗೆ 1 ಅವರ್ ದರ್ಶನ ಆಯಿತು. ದರ್ಶನ ಆದಮೇಲೆ ಎಲ್ಲರೂ ಸೆಲ್ಫಿ ತೆಕ್ಕೊಂಡ್ವಿ. ನೆಕ್ಸ್ಟು ನಾವು ಮೈಸೂರಲ್ಲಿ ಎಂಗೇಜ್ಮೆಂಟ್ಗೆ ಹೋದ್ವಿ. Like and subscribe.